ಯಾಕೋ ಬೇಜಾರು ಬೇಜಾರು ಅನ್ನಿಸ್ದಾಗೆಲ್ಲ ಒಂದಷ್ಟು ಚಾಕ್ಲೇಟ್ ತಿನ್ಬೇಡ, ಒಂದಷ್ಟು ಕೂಲ್ ಡ್ರಿಂಕ್ ಕುಡಿಯೋಣ, ಹಾಯ್ ಅನಿಸುತ್ತೆ, ಯಾಕೋ ಮೈಂಡ್ ಒಂಥರ ಆಗ್ತಾಯಿದೆ, ಚೆನ್ನಾಗಿ ಹೋಗಿ ಒಂದಷ್ಟು ಪಿಜ್ಜಾ ಬರ್ಗರ್ ತಿನ್ಕೊಂಬಂದ್ಬಿಡೋಣ, ಅಯ್ಯೋ ತುಂಬ ಬೋರ್ ಆಗ್ತಾಯಿದೆ, ಒಂದಷ್ಟು ಚಿಪ್ಸ್ ತೊಗೊಂಬಂದು ಮನೇಲಿ ಇಟ್ಬಿಡೋಣ, ತಿಂತಾ ಇರೋಣ, ಬೇಕ್ರಿಗೆ ಹೋಗಿ ಮೈದಾದೊಂದಷ್ಟು ಐಟಮ್ಸ್ ನಂಗೆ ತುಂಬ ಇಷ್ಟ ಅಲ್ವಾ, ಅದೆಲ್ಲ ತೊಗೊಂಬಂದು ಚೆನ್ನಾಗಿ ತಿನ್ನೋಣ, ಕ್ರೀಮ್ ಬಿಸ್ಕೆಟ್ಟು, ಕ್ರೀಮ್ ಬನ್ನು, ಆಹಾ ಇದೆಲ್ಲ ಮೈಂಡಿಗೆ ಎಷ್ಟು ಖುಷಿ ಕೊಡುತ್ತೆ ಅಂತ ತಿಂದು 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 ಮೈಂಡನ್ನು ಖುಷಿ ಪಡಿಸ್ಕೊಳ್ಳುವಂಥ ಚಟಕ್ಕೆ ನೀವೇನಾದರೂ ಒಳಗಾಗಿದ್ರೆ ಹುಷಾರ್, ವೇಟ್ ವೇಟ್ ವೇಟ್, ಮೈಂಡಿಗೆ ಹೇಳಿ ಹೊಟ್ಟೆಗೆ ಹೇಳಿ ತಾಳಪ್ಪ ತಾಳು ಅಂತ. ಯಾಕೆ ಅಂದರೆ ಈ ಥರನೇ ನೀವು ಖುಷಿಯಾಗಿರೋದಕ್ಕೆ ಜಂಕ್ ಫುಡ್ಗೆ ಅಡಿಕ್ಟ್ ಆಗ್ತಾ ಹೋದರೆ ನಿಮಗೆ ನಿಗೂಢವಾದ, ವಿಚಿತ್ರವಾದ ಮತ್ತು ಭೀಕರವಾದ ಕಾಯಿಲೆಗಳು ಖಚಿತವಾಗಿ ಫಿಕ್ಸು. ಎಷ್ಟೋ ರಿಸರ್ಚ್ಗಳು ನಡೆದಿದೆ. ಈ ಒಂದು ಜಂಕ್ ಫುಡ್ ಅಡಿಕ್ಷನಿಂದ ನಿಮ್ಮ ಮೆಂಟಲ್ ಹೆಲ್ತ್ ಹಾಳಾಗುತ್ತೆ, ಇಮೋಷ್ನಲ್ ಹೆಲ್ತ್ ಹಾಳಾಗುತ್ತೆ, ನಿಮ್ಮ ಬ್ರೈನ್ ಫಂಕ್ಷನ್ ಮಾಡುವಂಥ ಕೆಪಾಸಿಟಿನೇ ಕುಗ್ಗಿ ಹೋಗುತ್ತೆ, ನಿಮ್ಮ ಮೆಮರಿ ಲಾಸ್ ಆಗುತ್ತೆ, ನಿಮ್ಮ ನಿದ್ರೆ ಹಾಳಾಗುತ್ತೆ, ಇತ್ಯಾದಿ ಇತ್ಯಾದಿ ಅಂತ ಹೇಳ್ತಾ ಇದ್ರೂ ಅಯ್ಯೋ ಇನ್ನೇನು ಮಾಡೋದು, ನಮಗೆ ಖುಷಿ ಕೊಡೋಕೆ ಏನಾದ್ರು ತಿನ್ನಲೇಬೇಕಲ್ಲ ಅಂತ ಆ ಒಂದು ಸಮಾಧಾನವನ್ನು ನೀವು ಹುಡುಕ್ತಾ ಇದ್ದೀರಾ. ಇವತ್ತು ಸ್ವಲ್ಪ ಡೀಪಾಗಿ ಯಾಕೆ ಹೀಗಾಗ್ತಾ ಇದೆ, ಈ ಸೈಕಲಲ್ಲಿ ನೀವು ಯಾಕೆ ಸಿಕ್ಕಾಕೊಂಡಿದ್ದೀರಾ ಅಥವಾ ನಿಮ್ಮ ಮನೇಲಿ ಯಾಕೆ ಯಾರೋ ಸಿಕ್ಕಾಕೊಂಡಿದ್ದಾರೆ, ಹೊರಗಡೆ ಬರೋದು ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಎಷ್ಟೋ ಸರಿ ನಮಗೆ ಒಂದು ಕ್ವಿಕ್ ಫಿಕ್ಸ್ ಬೇಕು ಅಂದಾಗ ಇಮಿಡಿಯೇಟಾಗಿ ಏನಾದ್ರು ಒಂದು ತಿನ್ಬಿಡೋಣ ಅಂತ ಅನಿಸುತ್ತೆ. ಯೂಶ್ವಲಿ ನಮಗೆ ತುಂಬ ಬೇಸರ ಆದಾಗ ಆ ಥರ ಈ ಬಿಂಜ್ ಈಟಿಂಗ್ ಅಂತೀವಿ, ಅಂದರೆ ಒಂದು ಡಬ್ಬಗಟ್ಟಲೆ ಸ್ವೀಟ್ ತಿನ್ನೋದು, ಶುಗರ್ನ ಬಾಯಿಗೆ ಹಾಕ್ಕೊಳ್ತಾ ಇರೋದು, ಅಥವಾ ವಿಪರೀತವಾದ ಕ್ರೀಮು ಅಥವಾ ಐಸ್ ಕ್ರೀಮ್ಗಳು ಈ ಥರದ್ದು ತಿಂತಾ ಇರೋದು ತುಂಬ ಆನಂದ ಕೊಡುತ್ತೆ. ಆದರೆ ಇಲ್ಲಿ ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಈ ಜಂಕ್ ಫುಡ್ಡನ್ನ ಅರ್ಥ ಮಾಡ್ಕೊಳ್ದೇ ಇರೋದ್ರಿಂದ ನಾವು ನಮ್ಮ ಸಿಸ್ಟಮ್ಗೆ ತುಂಬ ದೊಡ್ಡ ಡ್ಯಾಮೇಜ್ ಮಾಡ್ಕೊಳ್ತಾ ಇರ್ತೀವಿ. First of all, junk food ಅಂದರೆ ಏನು? ಯಾವ ಫುಡ್ಡಲ್ಲಿ ತುಂಬ ಶುಗರ್ ಕಂಟೆಂಟ್ ಹೆಚ್ಚಾಗಿರುತ್ತೋ ಅಥವಾ ಅನ್ಹೆಲ್ದಿ ಫ್ಯಾಟ್ಸ್ ಎಲ್ಲ ತುಂಬ ಜಾಸ್ತಿ ಇರುತ್ತೋ, ನ್ಯೂಟ್ರಿಷನ್ ಎಲಿಮೆಂಟ್ ತುಂಬ ಕಮ್ಮಿ ಇರುತ್ತೋ, ಅಥವಾ ಆ ಒಂದು ಆರ್ಟಿಫಿಷಿಯಲ್ ಏನೇನೋ ಹಾಕಿರ್ತಾರಲ್ಲ ಅಡಿಕ್ಟಿವ್ಸ್ ಎಲ್ಲ, ಆ ಒಂದು ಎಲಿಮೆಂಟ್ಸ್ ತುಂಬ ಜಾಸ್ತಿ ಇರುತ್ತೋ ಅದನ್ನೆಲ್ಲ ನಾವು ಜಂಕ್ ಫುಡ್ ಅಂತ ಕರಿತೀವಿ. ರಿಸರ್ಚ್ ಹೇಳುತ್ತೆ ನಮಗೆ ಈ ಥರದ ಜಂಕ್ ಫುಡ್ಗಳು, ಈ ಎಷ್ಟು ಎಲಿಮೆಂಟ್ಸ್ ಇರೋದನ್ನ ನಾವು ಆಹಾರ ತಿಂತಾ ಹೋದರೆ ನಮ್ಮಲ್ಲಿ ತುಂಬ ಮೆಂಟಲ್ ಪ್ರಾಬ್ಲಮ್ಸ್, ಆಂಗ್ಸೈಟಿ ಆಗೋದು, ತುಂಬ ಸ್ಟ್ರೆಸ್ ಆಗೋದು, ಸಿಕ್ಕಾಪಟ್ಟೆ ಕೋಪ ಬಂದಂಗೆ ಆಗೋದು, ಮೆಂಟಲ್ ಇರಿಟೇಷನ್ ತುಂಬ ಜಾಸ್ತಿ ಆಗೋದು ಹೆಚ್ಚು ಚಾನ್ಸಸ್ ಇರುತ್ತೆ. Because sudden shoot ಆಗುತ್ತೆ ಬ್ಲಡ್ ಶುಗರ್ ಲೆವೆಲ್, ಅದರಿಂದ ಇದು ರಿಯಾಕ್ಟ್ ಆಗುತ್ತೆ ಅಂತ ಒಂದು ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಕೊಡುತ್ತೆ. ಅಷ್ಟೇ ಅಲ್ಲ, ಡಿಪ್ರೆಷನ್ಗೆ ಒಳಗಾಗೋರಲ್ಲಿ ಜಂಕ್ ಫುಡ್ ತಿನ್ನುವಂತಹ ಒಂದು ಹ್ಯಾಬಿಟ್ ಇರೋರ ಪಾಸಿಬಿಲಿಟಿ ತುಂಬ ಜಾಸ್ತಿ ಅವರಲ್ಲಿ ಅಂತ ರಿಸರ್ಚ್ ಮತ್ತೆ ಹೇಳುತ್ತೆ. ಅದನ್ನು ನಾವು ಮತ್ತೆ ತುಂಬ ಡೀಪಾಗಿ ಅದನ್ನು ಡಿಕೋಡ್ ಮಾಡ್ತಾ ಹೋಗಬಹುದು. ಬಟ್ ಈಗ ಸದ್ಯಕ್ಕೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ಹಂತ ಇಷ್ಟೇ, ಆಯಿತಾ. ಇನ್ನು ಸಾಕಷ್ಟು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ ನಮ್ಮ ಮೆದುಳಿಗೂ ಮತ್ತು ನಮ್ಮ ಗಟ್ಟಿಗೂ ಇರುವಂಥ ಸಂಬಂಧ.
ಇದಕ್ಕೆ ನಾವು ಗಟ್ ಬ್ರೈನ್ ಆಕ್ಸಿಸ್ ಅಥವಾ ಅದೊಂದು ಚಾನಲ್ ಏನಿದೆ ಅದನ್ನು ನಾವು ಯಾವಾಗಲೂ ಅರ್ಥ ಮಾಡ್ಕೋಬೇಕು. ಅಂದರೆ ನಮ್ಮ ಮೆದುಳಲ್ಲಿ ಏನು ಕ್ರಿಯೆಗಳು ನಡೆಯುತ್ತೋ ಬಹುಪಾಲು ನಮ್ಮ ಹೊಟ್ಟೆ ಭಾಗದಲ್ಲಿ ನಡೆಯುತ್ತೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅಂದರೆ ಉದ್ವೇಗ, ಆತಂಕ ಆದರೆ ಇಲ್ಲಿ ನಡೆಯುವಂಥ ಕೆಮಿಕಲ್ ಇಂಬ್ಯಾಲೆನ್ಸ್ ಹೊಟ್ಟೆಲೂ ನಡೀತಿರುತ್ತೆ. ಹೊಟ್ಟೆಲಿ ಇಶ್ಯೂ ಆದರೆ ನಮ್ಮ ಮೈಂಡಲ್ಲೂ ಆಗುತ್ತೆ. ಸೊ ನಾವು ಹೇಗೆ ಹೊಟ್ಟೆ ಹಸಿದ ತಕ್ಷಣ ಮೆಂಟಲಿ ಕಿರಿಕಿರಿಗೆ ಒಳಗಾಗಿ ಒಂಥರ ಮನುಷ್ಯರು ರಾಕ್ಷಸರ ಆದಂಗೆ ಆಗ್ಬಿಡ್ತೀವೋ, ಅದೇ ಥರ ಮೈಂಡ್ ಡಿಸ್ಟರ್ಬ್ ಆದಾಗೆಲ್ಲ ನಮ್ಮ ಹೊಟ್ಟೆಲೂ ಕೆಲವು ಕ್ರಿಯೆಗಳು ಏರುಪೇರಾಗುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ನಮ್ಮ ಗಟ್ಟಲ್ಲಿ ಒಂದಷ್ಟು ಮೈಕ್ರೋಬಯೋಮ್ಸ್ ಏನಿರುತ್ತೆ ಅದು ಹಾಳಾಗಕ್ಕೆ ಶುರುವಾಗುತ್ತೆ ನಾವು ಸ್ಟ್ರೆಸ್ಸು, ಆ್ಯಂಗ್ಸೈಟಿ, ಬೇಜಾರು ಇದರಲ್ಲಿದ್ದಾಗ. ಸೊ ಈ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗ್ತಾ ಇದ್ದ ಹಾಗೆ ನಿಮಗೆ ಶಾಕ್ ಅನ್ನಿಸ್ಬಹುದು. ನೀವು ಎಷ್ಟೋ ಸತಿ ಆಸೆ ಪಡೋ ಚಾಕ್ಲೇಟು ಅಥವಾ ವಿಪರೀತವಾದ ಜಂಕ್ ಫುಡ್ಡು, ಏನೇನೋ ಫಾಸ್ಟ್ ಫುಡ್ಗಳನ್ನು ತಿಂದು ಎಲ್ಲ ಹೊಟ್ಟೆ ಹಾಳು ಮಾಡ್ಕೊಳ್ಳೋ ಥರದ್ದು, ಎಸ್ಪೆಷಲಿ ಈ ಶುಗರ್ ಕ್ರೇವಿಂಗ್ಸು ಥರದ್ದು, ಈ ಪಿಜ್ಜಾಲೆಲ್ಲ ತುಂಬ ಚೀಸು ಅದೆಲ್ಲ ಹಾಕಿರ್ತಾರಲ್ಲ, ಆ ಥರ ತುಂಬ ಆಸೆ ಪಡ್ತಾ ಇರೋದು ನಿಮ್ಗಿಂತ ವ್ಯಕ್ತಿಯಾಗಿ ನೀವು ಇಷ್ಟಪಡ್ತಾ ಇರೋದಕ್ಕಿಂತ ಅದ್ರ ಡಿಕ್ಟೇಷನ್ ನಿಮ್ಮ ಹೊಟ್ಟೆಲಿರುವಂಥ ಬ್ಯಾಕ್ಟೀರಿಯಾ ಮಾಡ್ತಾ ಇರುತ್ತೆ, ಗೊತ್ತಾ ನಿಮಗೆ? ಅಂದರೆ ಇಷ್ಟುದ್ದ ನಾವಿದ್ದೀವಿ, ನಮ್ಮ ಹೊಟ್ಟೆಲಿರೋ ಆ ಸಣ್ಣ ಸಣ್ಣ ಬ್ಯಾಕ್ಟೀರಿಯಾ ಇದು ತಿನ್ನು, ಅದು ತಿನ್ನು, ಅದು ತಿನ್ನು ಅಂತ ಆಲ್ರೆಡಿ ಹಾಳು ಮಾಡಿ ಒಂದಷ್ಟು ಅದು ಕೋಟೆ ಕಟ್ಕೊಂಡಿರುತ್ತಲ್ಲ, ಅದ್ರ ಸಾಮ್ರಾಜ್ಯವನ್ನು ಹೆಚ್ಚು ಮಾಡ್ಕೊಳ್ಳೋಕೆ ನಿಮಗೆ ಚೆನ್ನಾಗಿ ಅದು ಚೀಟ್ ಮಾಡ್ತಾ ಇರುತ್ತೆ. ಬಟ್ ನೀವು ಯಾಕೆ ಅದಕ್ಕೆ ಎಸ್ ಎಸ್ ಅಂತ ಅಂತೀರಾ? ಯಾಕೆಂದರೆ ಅದು ತಿಂದ ತಕ್ಷಣ ಒಂದು ಎಕ್ಸೈಟ್ಮೆಂಟಲ್ಲಿ, ಒಂದು ಹ್ಯಾಪಿನೆಸ್ಸಲ್ಲಿ, ಗುಡ್ ಫೀಲಿಂಗಲ್ಲಿ ಡೋಫಮಿನ್ ಅನ್ನುವಂಥ ಒಂದು ಹಾರ್ಮೋನ್ ಇದು ರಿಲೀಸ್ ಆಗುತ್ತೆ. ಅಂದರೆ you start feeling nice, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಸೊ ಆವಾಗ ಒಂದು ಗುಡ್ ಹಾರ್ಮೋನ್ಸ್ ಬ್ರೈನಲ್ಲಿ ರಿಲೀಸ್ ಆಗಿದ ತಕ್ಷಣ ಅದು ತಿಂದೆ ಅದಕ್ಕೆ ನಂಗೆ ಮೂಡ್ ಸರಿ ಹೋಯಿತು, ಇದು ತಿಂದೆ ಅದಕ್ಕೆ ನಾನು ಆರಾಮಾಗಿದ್ದೀನಿ, ಇದು ತಿಂದ ತಕ್ಷಣ ನಂಗೆ ಮೈಂಡ್ ರಿಲೀಸ್ ಆಯಿತು ಅಂತ ಅಥವಾ ರಿಲ್ಯಾಕ್ಸ್ ಆಯಿತು ಅಂತ ರಾಂಗ್ ಫಾರ್ಮ್ಲಾನ ನೀವೇ ಹಾಕ್ಕೊಳ್ತೀರಾ. ಎಸ್, ತಾತ್ಕಾಲಿಕವಾಗಿ ಮಜಾ ಕೊಡ್ತು ಹೌದು, ಆದರೆ ಲಾಂಗ್ ರನ್ನಲ್ಲಿ ನೀವು ನಿಮ್ಮ ಮೈಂಡ್ ಬಿಟ್ಬಿಡಿ, ನಿಮ್ಮ ಇಡೀ ಬಾಡಿನೇ ಡ್ಯಾಮೇಜ್ ಮಾಡೋ ಲೆವೆಲ್ಗೆ ನಾನು ಆಗಲೇ ಹೇಳ್ದಾಗೆ ಚಿತ್ರ ವಿಚಿತ್ರ ದೊಡ್ಡ ದೊಡ್ಡ ಕ್ರಾನಿಕ್ ಕಾಯಿಲೆಗಳನ್ನೇ ಅದು ಕ್ರಿಯೇಟ್ ಮಾಡುವಂಥ ಒಂದು ಲೆವೆಲ್ಗೆ ನಿಮ್ಮನ್ನು ತೊಗೊಂಡು ಹೋಗ್ಬಿಡುತ್ತೆ ಅಂತ ಯೋಚನೆ ಮಾಡಿದ್ರೆ, ಅದಾದಮೇಲೆ ಕೆಲವು ವರ್ಷಗಳಾದ್ಮೇಲೆ ಇದರಿಂದ ಈ ಕಾಯಿಲೆ ಬಂತ ಅಂದಾಗ ಇಮಿಡಿಯೇಟಾಗಿ ಸರಿ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಆದ್ದರಿಂದ ನಾವಿಲ್ಲಿ ಸ್ವಲ್ಪ ಡೀಪಾಗಿ ಯೋಚನೆ ಮಾಡಕ್ಕೆ ಶುರು ಮಾಡಬೇಕು. ಈ ಎಲ್ಲ ಈ ಅಡಿಕ್ಷನ್ಗೆ ನಾವು ಏನು ಒಳಗಾಗ್ತೀವಿ ಅಂದರೆ ನಮ್ಮ ಫರ್ಮೆಂಟೆಡ್ ಫುಡಿಗೆ ಇಡ್ಲಿ ದೋಸೆ ಇರ್ಬೋದು, ಒಳ್ಳೊಳ್ಳೆ ವೆಜಿಟೇಬಲ್ಸ್ ಇರ್ಬೋದು, ಫ್ರೂಟ್ಸ್ ಇರ್ಬೋದು, ಫೈಬರ್ ಇರುವಂಥ ಸೊಪ್ಪು ತರಕಾರಿಗಳಿರ್ಬೋದು, ಇದನ್ನು ತಗೊಂಡಾಗ ನಮ್ಮ ಹೊಟ್ಟೆಯಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳು ಅಥವಾ ನಮ್ಮ ನ್ಯೂಟ್ರಿಷನಿಂದ ಆ ಗುಡ್ ಮೈಕ್ರೋಬಯೋಮ್ಸ್ ಏನು ಆ ಒಳ್ಳೆ ಇದು ಕ್ರಿಯೇಟ್ ಆಗುತ್ತೆ. ಅದು ಮತ್ತೆ ನಮಗೆ ಅದೇ ಆಹಾರ ಕೊಡು ಅಂತ ಕೇಳುತ್ತೆ. ಯಾಕಂದರೆ ಎಷ್ಟೋ ಜನ ನಾವು ಕೇಳಿರ್ತೀವಿ, ಇಲ್ಲಪ್ಪ ನಾನು ಮೊದಲು ಹಂಗೆ ಮಾಡ್ತಾಯಿದ್ದೆ, ಇವಾಗ ನನಗೆ ಯಾರಾದರೂ ಜಂಕ್ ಫುಡ್ ಕೊಟ್ಟರು ಶುಗರ್ ಕೊಟ್ಟರು ನಂಗೆ ಬೇಡ ಅನ್ಸುತ್ತೆ, ನಂಗೆ ಅಟ್ರಾಕ್ಷನ್ ಇಲ್ಲ ಅಂತ ಹೇಳಿರ್ತಾರೆ. ಬಟ್ ಈ ಎರಡರ ಮಧ್ಯೆ ಒಂದು ಸೇತುವೆ ಇದೆಯಲ್ಲ, ಆ ಶಿಫ್ಟು, ಅದು ಹೇಗೆ ಮತ್ತು ಯಾಕಾಗತ್ತೆ ಅದನ್ನ ಇವತ್ತು ಅರ್ಥ ಮಾಡಿಕೊಂಡ್ರೆ ನೀವು ಕೂಡ ಬೇಜಾರಾಗಿದ್ದ ತಕ್ಷಣ ಫ್ಯಾಮಿಲಿ ಪ್ಯಾಕ್ ಥರದ ಐಸ್ ಕ್ರೀಮ್ ತೊಗೊಂಡು ಫ್ರಿಜ್ಜಲ್ಲಿ ಇಟ್ಟು ತಿನ್ನೋ ಅಂಥದ್ದು, ಅಥವಾ ಸಡನ್ನಾಗಿ ಏನೋ ಮೂಡ್ ಸ್ವಿಂಗ್ಸ್ ಆಯಿತು ಅಂದ ತಕ್ಷಣ ಲೀಟ್ರ್ಗಟ್ಟಲೆ ಕೂಲ್ ಡ್ರಿಂಕ್ಸ್ ಕುಡಿಯುವಂಥದ್ದು, ಅಥವಾ ಏನೋ ಬ್ರೇಕಪ್ ಆಗಿದ ತಕ್ಷಣ ಹೋಗ್ಬಿಟ್ಟು ಅಲ್ಲೆಲ್ಲೋ ಕೂತ್ಕೊಂಡು ಚೀಸ್ ಇರುವಂಥ ಒಂದು ಜಂಕನ್ನು ಎಷ್ಟೋ ದಿನ ನಿಮ್ಮ ಸಿಸ್ಟಮ್ನ ಹಾಳು ಮಾಡಿ ನಿಮ್ಮ ಗಟ್ಟಿನಲ್ಲಿ ಅಲ್ಲಿ ಎಲ್ಲ ಕ್ಲಿಯರ್ ಮಾಡೋಕ್ಕಾಗದೆ ಟಾಕ್ಸಿನ್ಸ್ನ ಎಲ್ಲ ಬ್ಲಾಕೇಜಸ್ ಮಾಡಿ ನೀವು ಮತ್ತೆ ಫ್ಯೂಚರ್ ಒಳ್ಳೆ ಆಹಾರ ತೊಗೊಂಡ್ರು ಆ ನ್ಯೂಟ್ರಿಷನ್ ಅಬ್ಸರ್ವ್ ಮಾಡ್ಕೊಳಕ್ಕೆ ಆಗದೇ ಇರೋ ಲೆವೆಲ್ಗೆ ನಿಮ್ಮನ್ನು ಒಂಥರ ಪೂರ್ತಿ ಡಿಟರೇಟ್ ಮಾಡಿಬಿಡತ್ತೆ. ವೆಲ್ ನೋಡಿ ವೀಕ್ಷಕರೇ, ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ಆಲ್ರೆಡಿ ನಾನು ಹೇಳ್ದಾಗೆ ನಾವೇನೋ ಜಂಕ್ ಫುಡ್ ತಿಂದ ತಕ್ಷಣ ಸಡನ್ನಾಗಿ ನಮಗೆ ಖುಷಿ ಆಗುತ್ತಲ್ವ, ವಾವ್ ವಾವ್ ಅಂತ. ಈ ಒಂದು ಕ್ರಿಯೆಯನ್ನು ನೈಸರ್ಗಿಕವಾಗಿ ಅಂದರೆ ರಿಯಲ್ ಆಗಿ ಹೆಂಗೆ ಕ್ಲಿಯರ್ ಮಾಡ್ಕೋಬೇಕು, ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಈಗ ಅಪ್ಪ ಚಿಕ್ಕ ವಯಸ್ಸಿಂದ ಬೈತಾ ಇದ್ರು, ನೀನು ಸರಿ ಇಲ್ಲ, ನೀನು ಚೆನ್ನಾಗಿಲ್ಲ, ನೀನು ಸರಿ ಇಲ್ಲ, ನೀನು ಲಾಯಕ್ ಅಂತ. ಸೊ ಆ ಲೈಫಲ್ಲಿ ನಿಮ್ಗೆ ಆ ಸ್ವೀಟ್ನೆಸ್ ಹೊಟ್ಟೋಗಿದೆ. ಅಂದರೆ ನೀವು ಮುದ್ದು, ನೀವು ಸ್ವೀಟ್ ಅನ್ನುವಂಥ ಆ ಲೈಫಲ್ಲಿ ಸ್ವೀಟ್ನೆಸ್ ಹೊಟ್ಟೋಗಿದೆ. ಆ ಖುಷಿಯನ್ನು ನೀವು ಮತ್ತೆ ತಂದೆಯಿಂದ ತೊಗೊಳಕ್ಕಾಗಲ್ಲ, because your father is hating you for some reason or used to hate you. So ನೀವೇನು ಮಾಡ್ತೀರಾ, ಆ ಸ್ವೀಟ್ನೆಸ್, ಆ ಮಜಾ, ಆ ಖುಷಿಯನ್ನು ಈಸಿಯಾಗಿ ಸಿಗುತ್ತಲ್ಲ ಶುಗರ್, ಜಂಕ್ ಫುಡ್ಡು, ಅದನ್ನು ತಿನ್ಕೊಂಡು ಅಲ್ಲಿ ಕಾಂಪನ್ಸೇಟ್ ಮಾಡೋಕ್ಕೆ ಶುರು ಮಾಡ್ತೀರಾ. ನಿಮ್ಮನ್ನು ನೀವೇ ಆಲ್ರೆಡಿ ತಂದೆ ಡೈಲಾಗ್ ಹೊಡೆದು ಹೊಡೆದು ನೆಗೆಟಿವ್ ಆಗಿ, ಈ ಎಕ್ಸಾಂಪಲಲ್ಲಿ ನಾನು ಹೇಳ್ತಾ ಇರೋದು, ಡ್ಯಾಮೇಜ್ ಮಾಡಿದ್ದು ಆಗಿದೆ, ಅದ್ರ ಜೊತೆಲಿ ಇನ್ನೊಂದು 100% ಡ್ಯಾಮೇಜನ್ನು ನಿಮ್ಮ ಸಿಸ್ಟಮ್ಗೆ ನೀವೇ ಮತ್ತೆ ಮಾಡ್ಕೊಳ್ತಾ ಇರ್ತೀರ. ನೀವಿಲ್ಲಿ ಸ್ವಲ್ಪ ಮೆಚೂರ್ಡಾಗಿ ಯೋಚನೆ ಮಾಡಿದಾಗ ಆ ಒಂದು ಬೇಸರ ಆಗಿದ್ದ ಸ್ಟ್ರೆಸ್ ಹಾರ್ಮೋನ್ಸು, ಆ ಸ್ಯಾಡ್ ಸ್ಟೇಟನ್ನು ಫಿಕ್ಸ್ ಮಾಡ್ಕೊಳ್ಳೋಕ್ಕೆ ನೀವು 3 ಹಂತದಲ್ಲಿ ಕೆಲಸ ಮಾಡಬಹುದು. ಒಂದೇನು, ಆಕ್ಸಿಟೋಸಿನ್, ಅಂದರೆ ನಿಮ್ಮಲ್ಲಿ ಪ್ರೀತಿಯ ಹಾರ್ಮೋನ್ಸನ್ನು ನೀವೇ ಕ್ರಿಯೇಟ್ ಮಾಡ್ಕೊಳ್ಳೋದು. ಪ್ರೀತಿ ಹೇಗೆ ಡೆವಲಪ್ ಆಗುತ್ತಪ್ಪ? ನಿಮ್ಮ ಪ್ರೀತಿ ಪಾತ್ರರಿಗೆ ಹೆಚ್ಚು ಗ್ರ್ಯಾಟಿಟ್ಯೂಡ್ ಕೊಡೋದು, ಅವ್ರಿಗೊಂದು ಲವ್ ಲೆಟ್ರ್ ಬರೆಯೋದು, ನಿಮ್ಮನ್ನು ಯಾರು ಪ್ರೀತಿಸ್ತಾರೋ ಅವ್ರ ಜೊತೆ ಹೆಚ್ಚು ಟೈಮ್ ಸ್ಪೆಂಡ್ ಮಾಡೋದು, ಪ್ರಾಣಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಪ್ರಕೃತಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಅಂದರೆ ಎಲ್ಲೆಲ್ಲಿ ನಿಮಗೆ ಲವ್ ಫೀಲ್ ಆಗುತ್ತೋ, ಲವ್ ಹಾರ್ಮೋನ್ಸ್ ಹೆಚ್ಚು ರಿಲೀಸ್ ಆಗುತ್ತೋ ಅದನ್ನು ಮಾಡುವಂಥದ್ದು. ಎಷ್ಟೋ ಜನಕ್ಕೆ ಅದು ಆಧ್ಯಾತ್ಮದಲ್ಲೂ ಅನುಭವಕ್ಕೆ ಬರುತ್ತೆ, ತುಂಬ ಹೇರಳವಾಗಿ ಸಿಗತ್ತೆ. ಅದನ್ನು ಅನುಭವಿಸಿದಾಗ ಆ ತಾತ್ಕಾಲಿಕ ಸುಖವನ್ನು ಈ ಊಟದ ಮೂಲಕ ಬೇಡ್ಕೊಳ್ಳುವಂಥ ಒಂದು ಏನಿದೆ, ಹುಚ್ಚೇನಿದೆ, which is really damaging you internally, ಅದು ಒಂದು ಹಂತದಲ್ಲಿ ಕಟ್ ಆಫ್ ಆಗುತ್ತೆ. ಎರಡನೇದು ಈ ಡೋಫಮಿನ್, ಅಂದರೆ ಒಂದು ಜೋಶ್ ಬಂದು ತಿಂದ ತಕ್ಷಣ ಶೂಟಪ್ ಆಗುತ್ತೆ ಅಂತ ಆವಾಗಲಿಂದ ಹೇಳದ್ನಲ್ಲ. Why don't you do some exercise? ದಿನ ಬೆಳಗ್ಗೆ ಎದ್ದು ನೀವು ಎಕ್ಸಸೈಸ್ ಮಾಡೋದು, ಅದು ಏನು ಬೇಕಾದ್ರೆ ಇರ್ಬೋದು, ಯೋಗ ಇರ್ಬೋದು, ರನ್ನಿಂಗ್ ಇರ್ಬೋದು, ಸ್ಕಿಪ್ಪಿಂಗ್ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಸೈಕ್ಲಿಂಗ್ ಇರಬಹುದು, ನಿಮ್ಮ ಟೆರೆಸ್ ಮೇಲೆ 20 ರೌಂಡ್ ಹೊಡೆಯೋದಿರ್ಬೋದು, ಬಸ್ಕಿ ಹೊಡೆಯೋದಿರ್ಬೋದು. ಇದೆಲ್ಲ ಮಾಡಿದಾಗ ರಿಸರ್ಚ್ ಪ್ರೂವನ್ ಇದು, ನಿಮ್ಮ ಬಾಡಿ ಒಳ್ಳೆ ಹಾರ್ಮೋನ್ಸನ್ನು ರಿಲೀಸ್ ಮಾಡೋಕ್ಕೆ ಶುರು ಮಾಡುತ್ತೆ. ಆವಾಗ ಇಲ್ಲಿ ಅಂದರೆ ನಾನು ಯಾವಾಗಲೂ ಒಂದು ಸಣ್ಣ ಉದಾಹರಣೆ ಕೊಡ್ತಾ ಇರ್ತೀನಿ ನಮ್ಮ ಕ್ಲೈಂಟ್ಸ್ಗೆ. ಮನೆಯಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೊಟ್ಟೋದ್ರೆ ಹೋಟ್ಲಲ್ಲಿದೆ ಅಂತ ಹುಡ್ಕೊಂಡು ಹೋಗ್ತೀವಾ?
ಇಲ್ಲ. ಏ ಸಾಕಪ್ಪ, ಯಾರಾದರೂ ಆಫರ್ ಮಾಡಿದ್ರೆ ಇಲ್ಲ ಹೊಟ್ಟೆ ತುಂಬ ತಿನ್ಕೊಂಬಂದಿನಿ ಬೇಡ ಅಂತ ಹೇಳ್ತೀವಿ. ಆ ಥರ ಈ ಎಲ್ಲ ಒಳ್ಳೆ ಕ್ರಿಯೆಗಳ ಮೂಲಕ ಗುಡ್ ಹಾರ್ಮೋನ್ಸ್ ನಾವು ಜನ್ರೇಟ್ ಮಾಡ್ಕೊಳ್ಳೋಕೆ ಶುರು ಮಾಡಿಬಿಟ್ರೆ ನಮ್ಮ ಲೈಫ್ ಸ್ಟೈಲ್ ಮತ್ತು ಹ್ಯಾಬಿಟ್ಸ್ ಮೂಲಕ ಈ ಥರ ಕಸಾನೆಲ್ಲ ತಿನ್ಕೊಂಡು ಖುಷಿ ಪಡುವಂಥ ಒಂದು ಪ್ರಮೇಯ ನಮಗೆ ಬರೋದಿಲ್ಲ ಅಲ್ವಾ? ಸಾರಿ ಆ ಪದ ಉಪಯೋಗಿಸ್ದೆ, ಬಟ್ ಅದೇ ನಿಜ ಅಲ್ವಾ? ನಮಗಲ್ಲಿ ರಸ ಅಂತ ಅದು ಕಾಣಿಸ್ತಾ ಇದೆ, ಬಟ್ ಅಲ್ಟಿಮೇಟ್ಲಿ ನಮಗೆ ಕಸ ಪರಿವರ್ತನೆ ಆಗುತ್ತೆ ಬಾಡಿಗದು. ಇನ್ನು ಮೂರನೇದು ಸೆರೋಟನಿನ್. ಅಂದರೆ ಈ ಗುಡ್ ಹಾರ್ಮೋನ್ಸನ್ನು ನಾವು ಏನೋ ಒಂದು ಟಾಸ್ಕನ್ನು ಕಂಪ್ಲೀಟ್ ಮಾಡೋದ್ರಿಂದ, ಯಾವುದೋ ಒಂದು ಕೆಲಸವನ್ನು ಕನ್ಸಿಸ್ಟೆಂಟಾಗಿ ಫಿನಿಶ್ ಮಾಡೋದ್ರಿಂದ, ನಮ್ದು ಯಾವುದೋ ಒಂದು ಪ್ರಾಜೆಕ್ಟನ್ನು ಈಗ ಏನೋ ಬೇಜಾರಾಗಿದೆ, ಇದನ್ನು ಅಟ್ಲೀಸ್ಟ್ ನಾನು ಕಲಿತು ಕಂಪ್ಲೀಟ್ ಮಾಡ್ತೀನಿ, ಇದರಿಂದ ನಂಗೆ ಒಳ್ಳೇದಾಗುತ್ತೆ, ಈ ಥರ ಆ ಕಂಪ್ಲೀಷನ್ ಹ್ಯಾಪಿನೆಸ್ಸಲ್ಲಿ ಎಲ್ಲ ಹ್ಯಾಪಿ ಹಾರ್ಮೋನ್ಸನ್ನು ನಾವು ಬೇರೆ ಬೇರೆ ಹಂತದಲ್ಲಿ ಡೆವಲಪ್ ಮಾಡ್ಕೊಳ್ಳೋಕೆ ಶುರು ಮಾಡ್ಬೋದು. ಅದು ಒಳ್ಳೆಯ ಒಂದು ದಿನಚರಿ ಇರಬಹುದು, ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡೋದಿರ್ಬೋದು, ಒಂದು ಹೊಸ ವಿದ್ಯೆ ಕಲಿಯೋದಿರಬಹುದು. It could be absolutely anything. ಒಂದು ಸತ್ಸಂಗದಲ್ಲಿ ಏನೋ ಒಂದು ಹೋಗಿ ಒಂದು ವಿದ್ಯೆ ಕಲಿಯೋದಿರ್ಬೋದು. ಸೊ ಈ ಥರ ಮಾಡಿದಾಗ ನಿಜವಾದ ಖುಷಿ ನಿಮ್ಮ ಸಿಸ್ಟಮ್ ಒಳಗಡೆ ಜನ್ರೇಟ್ ಆಗುತ್ತೆ. ಆಗ ಈ ಥರದ್ರ ಮೂಲಕ ಖುಷಿ ಜನ್ರೇಟ್ ಮಾಡೋ ರಿಕ್ವೈರ್ಮೆಂಟ್ ಕಮ್ಮಿ ಆಗುತ್ತೆ. ಆವಾಗ ನಿಧಾನವಾಗಿ ಒಂದೊಂದೇ ಶಿಫ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಇಷ್ಟು ದಿನ ಅದು ಈಸಿ ಆಗಿರಲಿಲ್ಲ, ಯಾಕೆ ನಿಜವಾದ ಖುಷಿಯನ್ನು ನಿಮ್ಮ ಸಿಸ್ಟಮಿಗೆ ಕೊಟ್ಟಿರಲಿಲ್ಲ. ಯಾವಾಗ ನಿಜವಾದ ಖುಷಿಯನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳೋಕೆ ಶುರು ಮಾಡ್ತೀರೋ ಆವಾಗ ನೀವು ನಾಳೆಯಿಂದ ನಾನು ಡಯಟ್ ಚೇಂಜ್ ಮಾಡ್ತೀನಿ ಅಂತ ಡಿಕ್ಲೇರ್ ಮಾಡಿದ್ರೆ ನಿಮ್ಮ ಎಂಟೈರ್ ಸಿಸ್ಟಮ್ ನಿಮಗೆ ಸಪೋರ್ಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಆವಾಗ ಎಲ್ಲ ಜಂಕಿಂದ ನಿಧಾನವಾಗಿ ಹೊರಗಡೆ ಬಂದು ಹಣ್ಣು, ತರಕಾರಿ, ಫರ್ಮೆಂಟೆಡ್ ಫುಡ್ಡನ್ನು ನಿಧಾನವಾಗಿ ಹೆಚ್ಚು ಹೆಚ್ಚು ತೊಗೊಳಕ್ಕೆ ಶುರು ಮಾಡಿ. ಆಗಲೇ ನಾನು ಹೇಳಿದಾಗೆ ಖಂಡಿತವಾಗಿಯೂ ನಿಮಗೆ ಒಂದು ಟೈಮಲ್ಲಿ ಯಾರಾದರೂ ಆಫರ್ ಮಾಡಿದ್ರು ನಾನು ತಿನ್ನಲ್ಲ, it's okay, ನನಗೇನು ಕ್ರೇವಿಂಗ್ಸ್ ಇಲ್ಲ ಅಂತ ನ್ಯಾಚುರಲ್ ಆಗಿ, ಅಂದರೆ ಕೆಲವ್ರಿಗೆ ಬೇಕು ಬೇಕು ಅಂತ ಅನ್ಸಿದ್ರು ಫೋರ್ಸ್ಫುಲ್ಲಾಗಿ ಅದನ್ನು ಹಿಡಿತಾರೆ. 15 ದಿನ ಅಷ್ಟೇ, ಆಮೇಲೆ ಡಬ್ ಅಂತ ಜನವರಿಲಿ ಅಷ್ಟೇ ಜೋಶು, ಫೆಬ್ರವರಿ ಮತ್ತೆ ತಿನ್ನೋಕೆ ಶುರು ಮಾಡಿಬಿಡ್ತಾರೆ. ಹಂಗಾಗಬಾರ್ದು, ನ್ಯಾಚುರಲ್ ಆಗಿ. ಆ್ಯಂಡ್ ವೈಯಕ್ತಿಕವಾಗಿ ನನಗೂ ತುಂಬ ವರ್ಷಗಳ ಹಿಂದೆ ತುಂಬ ಐಸ್ ಕ್ರೀಮು, ವಿಪರೀತವಾದ ಚಾಕ್ಲೇಟ್ ಇದೆಲ್ಲ ತಿನ್ನೋ ಅಡಿಕ್ಷನ್ ಇತ್ತು. ಅದರ ಮೂಲವನ್ನು ಅರ್ಥ ಮಾಡ್ಕೊಂಡೋದ್ರಿಂದ ಹೊರಗಡೆ ಬಂದಮೇಲೆ ಈಗ ಎಷ್ಟು ಆರ್ಗ್ಯಾನಿಕ್ ಆಗಿ ನ್ಯಾಚುರಲ್ ಆಗಿ ಆಹಾರವನ್ನು ಸೇವನೆ ಮಾಡೋ ಖುಷಿಯನ್ನು, ಆನಂದವನ್ನು ಅನುಭವಿಸ್ತಾ ಇದ್ದೀನಿ. ನೀವು ಕೂಡ ಇದನ್ನು ಡೀಪಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೂ ಇದು ಸಾಧ್ಯ ಆಗುತ್ತೆ. ನೋಡಿ, ಜಂಕ್ ಫುಡ್ಡಿಂದ ದೊಡ್ಡ ದೊಡ್ಡ ಕಾಯಿಲೆಗಳು ಬರುತ್ತೆ. ಸಣ್ಣ ಸಣ್ಣ ಸ್ಟೆಪ್ಸ್ ತೊಗೊಂಡು ನಿಮ್ಮ ದೇಹಕ್ಕೆ ದೊಡ್ಡ ಆರೋಗ್ಯ ಭಾಗ್ಯವನ್ನು ನೀವೇ ಕೊಡಬಹುದು. ಮುಂದಿನ ಸಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಈ ವಿಡಿಯೋನ ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. Thank you so much for watching. ನಮಸ್ಕಾರ.